ಉಳಿದ ಸೀರಿಯಲ್ನಲ್ಲಿ ಮುಂದೇನಾಗಬಹುದು ಈ ಥರದ್ದೆಲ್ಲ ಒಂದು ನಾರ್ಮಲ್ ಆಗಿ ಪ್ರಶ್ನೆಗಳಿರುತ್ತೆ. ಬಟ್ ನಿಮ್ಮ ಸೀರಿಯಲ್ನಲ್ಲಿ ಆ ಪಾತ್ರಗಳು ಎಷ್ಟು ಗಟ್ಟಿ ಇದೆ ಅಂತಂದರೆ ಒಂದೊಂದು ಕ್ಯಾರೆಕ್ಟರ್ನು ಕೂಡ ನಾವು ಯೋಚನೆ ಮಾಡ್ಬೋದು, ಥಿಂಕ್ ಮಾಡ್ಬೋದು ಇದ್ರ ಬಗ್ಗೆ, ಜೊತೆಗೆ ಚರ್ಚೆ ಕೂಡ ಮಾಡ್ಬೋದು. ಅಷ್ಟು ಗಟ್ಟಿ ಪಾತ್ರಗಳು. ಇದು ಹೇಗೆ ಅನ್ಸುತ್ತೆ?
ತುಂಬ ಖುಷಿ ಅನಿಸುತ್ತೆ. ಆ್ಯಕ್ಚುಲಿ ಮುಂಚೆನೂ ಹೇಳಿದ್ದೀನಿ, ಈಗ ಒಂದು ಸೀರಿಯಲಲ್ಲಿ ಹೀರೋ ಹೀರೋಯಿನ್ನು ಒಂದು ಸಪೋರ್ಟಿಂಗ್ ರೋಲಿಗೆ ಅಷ್ಟೇ, ಮೇಜರ್ ಸಪೋರ್ಟಿಂಗ್ ರೋಲ್ಗೆ ಅಷ್ಟೇ ಇರುತ್ತೆ, ಡೈಲಾಗ್ಸ್ ಆಗಲಿ ಇದಾಗಲಿ. ಬಟ್ ನಮ್ಮ ಸೀರಿಯಲಲ್ಲಿ ಹಾಗಲ್ಲ, ಪ್ರತಿಯೊಂದು ಪಾತ್ರಕ್ಕೂ ಅದರದ್ದೇ ಆದ ಒಂದು ಇಂಪಾರ್ಟೆನ್ಸ್ ಇತ್ತು, ಅದರದ್ದೇ ಆದ ಒಂದು ಕತೆ ಇತ್ತು ಹೇಳೋದಕ್ಕೆ, ಅವ್ರವ್ರದ್ದೇ ನಿಲುವಿತ್ತು, ಎಲ್ರಿಗೂ ಒಂದೇ ಥರ ಇತ್ತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದನ್ನು ಜಯ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಆ ಪಾತ್ರಗಳನ್ನು ಅಷ್ಟು ಗಟ್ಟಿಯಾಗಿ ಕೂರ್ಸೋದಕ್ಕೆ ಕಾರಣ ಜಯ ಆ್ಯಂಡ್ ಟೀಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ಯಾವ ಪಾತ್ರನೂ ಐಡಲಾಗಿ ನಿಂತ್ಕೊಳ್ಳೋದು, ಏನೂ ಮಾತಾಡದೇ ಇರೋದು ಆ ಥರ ಇಲ್ಲವೇ ಇಲ್ಲ. It was a sma small set. ಹೇಳಬೇಕು ಅಂದರೆ ನಾವು ತುಂಬ ಜನ ಇರಲಿಲ್ಲ, ಏಳೆಂಟು ಜನ ಇದ್ವಿ ಅಷ್ಟೇ. ಬಟ್ ಎಲ್ಲರಿಗೂ ಇಂಪಾರ್ಟೆನ್ಸ್ ಇತ್ತು, ಎಲ್ಲ ಪಾತ್ರಕ್ಕೂ ಇಂಪಾರ್ಟೆನ್ಸ್ ಇತ್ತು. ಅದೇ ನಮಗೆ ಮೇಜರ್ ಇದು.
ಧಾರಾವಾಹಿ ಅಂದರೆ ಅಂತ್ಯ ಆಗಬೇಕು, ಪ್ರತಿಯೊಂದು ಕತೆಗೂ ಒಂದು ಅಂತ್ಯ ಇದೆ, ಅದನ್ನು ಒಪ್ಪೋಣ. ಬಟ್ ಇಲ್ಲಿ ಒಂಥರ ಅಬ್ರಪ್ಟ್ ಆಗಿರೋವಂಥದ್ದು, ಇದು ನಿಮಗೆ ಪರ್ಸ್ನಲಿ ಏನು ಹೇಳ್ತೀರಾ ಅಂತ?
It was a shock for us. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಯಾಕಂದರೆ ಕಲರ್ಸ್ ಚಾನಲಲ್ಲಿ ನಾವು ಒಂದು ನಂಬರ್ ಒನ್ ಇಲ್ಲ ನಂಬರ್ ಟು ಆ ರೇಟಿಂಗ್ಸಲ್ಲೇ ಇರ್ತಾಯಿತ್ತು ನಮ್ಮದು. ಸೊ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಇದು ಈ ಥರ ನಿಂತು ನಿಂತು ಹೋಗ್ಬೋದು ಅಂತ. It came as a shock. And ಏನೇ ಇದ್ರೂ final decision is channels. So ಅದ್ರ ಬಗ್ಗೆ ನಾವೇನು ಪ್ರಶ್ನೆ ಮಾಡೋಕ್ಕಾಗಲ್ಲ. ಬಟ್ ತುಂಬ ಬೇಜಾರಾಗಿದೆ ನಿಂತು ಹೋಗಿತ್ತು, ಅದು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೀರಿಯಲ್ ಶೂಟಿಂಗ್ ನಡೀತಿರುತ್ತೆ, ನಾವು ನಾಳೆ ಶೂಟಿಂಗಿಗೆ ಹೋಗ್ತೀವಿ ಅನ್ಕೋತೀವಿ, ಜೊತೆಗೆ ಫೈನಾನ್ಷಿಯಲಿ ಕೂಡ ಒಂದಷ್ಟು ಪ್ಲ್ಯಾನ್ ಮಾಡಿರ್ತೀವಿ, ಸೀರಿಯಲ್ ಹೆಂಗೂ ನಡೀತಿದೆ ದುಡ್ಡು ಬರುತ್ತೆ ಅಂತ. ಸೊ ಅದೆಲ್ಲ ಒಂದೇ ಸಲ ನಿಲ್ಲುತ್ತೆ.
ನೀವು ಹೇಳಿದ್ದು ನಿಜ, ತುಂಬಾ ನಿಜ. ಹೇಳಬೇಕು ಅಂದರೆ ಕಮಿಟ್ಮೆಂಟ್ಸ್ ಅಂತ ನಾವು ಮಾಡ್ಕೊಂಡಿರ್ತೀವಿ. ಯಾಕಂದರೆ ಈ ಸೀರಿಯಲ್ ನಡೀತಾ ಇದೆ, ಚೆನ್ನಾಗೇ ನಡೀತಾ ಇತ್ತು, ಏನು ತೊಂದರೆ ಇಲ್ಲದೆ ನಡ್ಕೊಂಡು ಹೋಗ್ತಾ ಇತ್ತು. ಏನು ಒಂದೇ ಸಲ ನಿಂತು ಹೋದಾಗ it was, ಆಗಲೇ ಹೇಳ್ದಂಗೆ it was a shock. ಯಾಕಂದರೆ ನಮ್ಮೆಲ್ರಿಗೂ ಅದ್ರ ನಮ್ಮದೇ ಆದ ಕಮಿಟ್ಮೆಂಟ್ಸ್ ಇರುತ್ತೆ. ಬಟ್ ಆರ್ಟಿಸ್ಟ್ ಲೈಫೇ ಹೀಗೆ. ಸೊ ಇದನ್ನ ಇಟ್ಕೊಂಡೇ ನೀವು ಬರಬೇಕು. ಇಟ್ಸ್ ನೀವು ಬಂದಾಗಲೇ ಇದಕ್ಕೆ ರೆಡಿಯಾಗಿರಬೇಕು. ನಾನು ಹೇಗೆ ಒಂದು ಇನ್ನೂ ಒಂದು ಎರಡು ಮೂರು ತಿಂಗಳು ನನಗೆ ಕೆಲಸ ಸಿಗೋವರೆಗೂ ನಾನು ಹೇಗೆ ಸರ್ವೈವ್ ಆಗ್ಬೋದು, ನನ್ನ ಕಮಿಟ್ಮೆಂಟ್ಸ್ನ ನಾನು ಹೇಗೆ ಸರಿದೂಗಿಸ್ಕೊಂಡು ಹೋಗಬಹುದು ಅನ್ನೋದನ್ನು ನಾವು ಯೋಚನೆ ಮಾಡಲೇಬೇಕು. ಯಾಕಂದರೆ ಫೈನಾನ್ಷಿಯಲ್ಲಿ ನಮ್ಮದು ಇವಾಗ ಏನು ಬರ್ತಾ ಇರುತ್ತೆ ಎವ್ರಿ ಮಂತ್ ಅದು ನಿಂತು ಹೋಗುತ್ತೆ. ಸೊ ಅದ್ರ ಅದರಿಂದ ನಾವು ಹೆಂಗೆ ಹೊರಗಡೆ ಬರೋದು ಅಂತ ನಾವು ಫಸ್ಟೇ ಪ್ಲ್ಯಾನ್ ಮಾಡಿರಬೇಕು.
ನನಗೂ it came as a shock. But ಏನೋ ಒಂದು ಸ್ವಲ್ಪ ಸೇವಿಂಗ್ಸ್ ಮಾಡಿಟ್ಕೊಂಡಿದ್ದು ಆ ಕಮಿಟ್ಮೆಂಟಿಗೆ ನಾನು ಇನ್ನೊಂದು ಮಾಡೋವರೆಗೂ ದೂಕ್ಕೊಂಡು ಹೋಗ್ಬೋದು ಅಂತ ಹೇಳ್ಬೋದು. ಸೊ that's what industry ಹೊರಗಿಂದ ಕಾಣುವಾಗ it looks very beautiful, ತುಂಬ ಚೆನ್ನಾಗಿ ಕಾಣಿಸ್ತಾರೆ, ನಾವು ಜನರಿಗೆ ವಾವ್ ಅಂತ ಅನಿಸುತ್ತೆ. ಸೊ ಅದ್ರ ಹಿಂದೆ ಏನೇನಿರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಬಟ್ ಇರೋದು ಇಂಡಸ್ಟ್ರಿ ಇರೋದೇ ಹೀಗೆ, ಇದನ್ನು ಬದಲಾಯಿಸೋದಕ್ಕಂತೂ ಆಗಲ್ಲ. ನಮಗೇನು ನೋಟಿಸ್ ಕೂಡ ಕೊಡೋದಿಲ್ಲ, ಮುಗೀತಾ ಇದೆ ನೀವು ಇನ್ನೊಂದು ನೋಡ್ಕೊಳ್ಳಿ ಮಾಡಿ ಅಂತ ಹೇಳೋಕ್ಕೆ ಯಾರೂ ಇಲ್ಲ ಆ್ಯಕ್ಚುಲಿ. ಸೊ ಅದೆಲ್ಲ ಸ್ವಲ್ಪ ಬದಲಾಗಬೇಕು ಅಂತ ನನಗೆ ಅನಿಸುತ್ತೆ ಅಟ್ಲೀಸ್ಟ್. ಯಾಕಂದರೆ ಒಂದು ಸೀರಿಯಲ್ ಅಂದರೆ ಒಂದು ಮೂವತ್ತೈದರಿಂದ ನಲ್ವತ್ತು ಜನ ಊಟ ಮಾಡ್ತಾ ಇರ್ತೀವಿ ಅದರಿಂದ. ಸೊ ಒಂದು ಪ್ರಯರ್ ನೋಟಿಸ್ ಇಲ್ಲದೆ ನಮ್ಮ ಅದನ್ನು ನಿಲ್ಲಿಸೋದು ತುಂಬಾ ಕೆಟ್ಟದು ಅಂತ ನನಗನ್ಸುತ್ತೆ. ಯಾಕಂದರೆ ಆ ಅನ್ಸರ್ಟನಿಟಿಯಿಂದ ತುಂಬಾ ಮೆಂಟಲ್ ಪ್ರೆಷರ್ ಆಗುತ್ತೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಈಗ ಬ್ಯಾಕಪ್ ಇತ್ತು ಅಂದರೆ ನೀವು ಅಷ್ಟು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಗಂಡ ಚೆನ್ನಾಗಿ ದುಡಿತಾ ಇದ್ದಾನೆ, ನಂದೇನಿಲ್ಲ ಮನೇಲಿ, ನಾನು ಇಲ್ಲಿ ನನ್ನ ಕೆಲ್ ನನಗೆ ಕೆಲಸ ಇಲ್ಲ ಅಂದರೆ ಏನೂ ಪ್ರಾಬ್ಲಮ್ ಆಗಲ್ಲ ಅನ್ನೋರಿಗೆ ಏನೂ ಅನ್ಸ್ ಅಷ್ಟು ಅನಿಸಲ್ಲ. ಅದು ಕೆಲಸ ಇಲ್ಲ ಅಂದ್ರೂ ಹೇಳ್ತೀನಿ, ಆ್ಯಸ್ ಅನ್ ಇಂಡಿಪೆಂಡೆಂಟ್ ವಿಮೆನ್, ಈಗ ನೀವಾಗಿರ್ಬೋದು ನಾನು ಆಗಿರ್ಬೋದು, ನನಗೆ ಬ್ಯಾಕಪ್ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಒಂದು ಇಂಡಿಪೆಂಡೆಂಟ್ ವಿಮೆನ್ ಆಗಿ ನಾವು ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಬೇರೆಯವ್ರ ಹತ್ರ ಹೋಗಿ ಮತ್ತೆ ಕೇಳೋದಿದೆಯಲ್ಲ, ತುಂಬ ಕಷ್ಟದ ವಿಷಯ. ನನ್ನ ಗಂಡ ಬೇರೆಯವನು ಅಂತ ನಾನು ಹೇಳ್ತಾ ಇಲ್ಲ, ನನ್ನವನೇ ಆಗಿದ್ರು ಕೂಡ ಎಲ್ಲೋ ಒಂದು ಹಿಂಜರಿಕೆ ಇದೆ. ಅದು ನಾವು ಹೇಗಪ್ಪ ಕೇಳೋದು, ಇಷ್ಟು ದಿವಸ ನಾನು ಕೈ ಬಿಚ್ಚಿ ಖರ್ಚು ಮಾಡ್ತಿದ್ದೆ, ಇವಾಗ ನಾನು ಹೋಗಿ ಅಲ್ಲಿ ಕೇಳಬೇಕಲ್ಲ ಅಂತ ಒಂದು ಅನಿಸೆ ಅನಿಸುತ್ತೆ. ಏನು ಅದರಿಂದ ಅದನ್ನು ನಾವು ಹೇಗೆ ನಿಭಾಯಿಸ್ತೀವಿ ಅನ್ನೋದು ತುಂಬ ಮುಖ್ಯ. ಸೊ ಹೊಸೊಬ್ಬರು ಬರ್ತಾ ಇದ್ದಾರೆ ಅಂತ ಅಂದರೆ ನಾನು ಹೇಳೋಕ್ಕೆ ಇಷ್ಟಪಡೋದು ಏನು ಅಂದರೆ, ಏನಿದೆ ಇಂಡಸ್ಟ್ರಿ, ಹೆಂಗೆ ವರ್ಕ್ ಆಗುತ್ತೆ ಏನು ಅದೆಲ್ಲ ಯೋಚನೆ ಮಾಡಿ ಬನ್ನಿ ಅಂತ ನಾನು ಹೇಳ್ತೀನಿ. ಓದು ಮಾತ್ರ ದಯವಿಟ್ಟು ಬಿಡಬಾರ್ದು ಅಂತ ಹೇಳ್ತೀನಿ. ಓದು ಮುಗಿಸಿ ನಮ್ಮ ಕೈಯಲ್ಲಿ ಇದನ್ನು ಮಾಡ್ಬೋದು, ಅದಿಲ್ಲ ಅಂದರೆ ನನಗೆ ಪ್ಯಾರ್ಲಲಾಗಿ ಮಾಡ್ಕೊಳ್ಳೋಕೆ ಏನಾದರೂ ಒಂದಿದೆ ಅನ್ನೋದು ಇದ್ದರೆ ಧೈರ್ಯವಾಗಿ ಆರಾಮಾಗಿ ಬರ್ಬೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.